ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೆಂಗಿದ್ರಿ? ಮುದ್ದಂಗೆ ಬಾಯ್ ಹೇಳಿಕ್ಕಿ ಸೀದಾ ಚೂಂಪ್ಲೈ ಹೊರಟದ್ದು ಎಲ್ಲಿಗಂದೇಳಿ ಆಲೋಚನೆ ಮಾಡ್ತೀರಾ? ಇವತ್ತು ರಿಕ್ಷಕ್ಕೆ ಅಂತ ಬಾಡಿಗೆ ಇಲ್ಲ ಮಾರ್ರೆ. ಅದಕ್ಕೆ ಫ್ರೆಂಡ್ ಕಾಲ್ ಮಾಡ್ಕೊಂಡು ಒಂಚೂರು ಕಾರಿಗೆ ಒಂಚೂರು ಬದಲಿಗೆ ಡ್ರೈವರ್ ಬೇಕು ಬಾ ಮಾರ್ರೆ ಅಂದ. ಅದಕ್ಕೆ ಅವನ ಕಾರ್ ತಕೊಂಡು ಹೊರಟದ್ದು ಎಲ್ಲಿಗಂದೇಳಿ ಆಲೋಚನೆ ಮಾಡ್ತೀರಾ? ಸೀದಾ ನಾವು ಹೊರಟದ್ದು ತೀರ್ಥಹಳ್ಳಿಗೆ. ಇದೇ ನಮ್ಮ ಹಳೆಯ ದೋಸ್ತಿ, ಕ್ಲಾಸ್ಮೇಟ್. ಅವ್ನು ಕರ್ಕೊಂಡು ತೀರ್ಥಹಳ್ಳಿ ಬದಿ ಹೋಯ್ಕಂದೆ ಹೊರಡುವತ್ತಿ ಮಾರ್ರೆ. ಘಾಟೆ ಕೈ ಕೊಡ್ಲಕ್ಕೆ ಗಾಡಿ ಫ್ಯಾನ್ ಬೆಲ್ಟ್ ಕಟ್ಟಾದ ಮಾರ್ರೆ. ನಾನು ಇಂಜನ್ ಬೆಲ್ಟ್ ಅಂದೇಳಿ ಎಣಿಸ್ಕೊಂಡೆ. ಕಡೆ ಫಿಟ್ಟರಿಗೆ ಕಾಲ್ ಮಾಡೋಕು ಅವ್ರು ಹೇಳ್ರು, ಇಲ್ಲ ಮಗ, ಅದು AC belt ಅಂತೇಳಿ ಹೇಳ್ರೆ. ಅಂತೂ ಇಂತೂ ಹೊಯ್ಲಕ್ಕಂದೇಳಿ ಹೇಳ್ರ ಮೇಲೆ ಸೀದಾ ಗಾಡಿ ಬಿಟ್ಟೆ. ಧೈರ್ಯ ಮಾಡಿ ಹೊರಟೆ. ಚಂಡಿಕಾಂಬ ತಾಯಿಗೆ ಒಂದು ನಮಸ್ಕಾರ ಹೊಡ್ಕೊಂಡು, ದೇವರ ಹೋಯ್ ಬಪ್ಪಲ್ಲರೆ ನೀನೇ ಕಾಪಾಡಂತ ಹೇಳಿ ಸೀದಾ ಹೊರಟೆ. ಸೀದಾ ಹೊರಟೆ ನಮ್ಮ ತೀರ್ಥಹಳ್ಳಿ ಹತ್ರ ಹತ್ರ ಬಪ್ಪತಿ ಮಧ್ಯಾಹ್ನ 1:30 ಆಯ್ತು. ಹೊಟ್ಟೆಗೆ ಜೋರು ತಾಳ ಹಾಕು ಶುರು ಮಾಡಿ ಆಯ್ತು. ಅದಕ್ಕೆ ಹೋಟ್ಲಲ್ಲಿ ಇತ್ತು ಕಾಮ ಅಂದೇಳಿ ಎಲ್ಲಿ ಹೋಟ್ಲ್ ಇತ್ತಂತ ಹುಡ್ಕಂತ ಬಂತು. ಅಷ್ಟಕ್ಕೂ ಒಂದು ಹೋಟ್ಲ್ ಸಿಕ್ತು, ಬಿರಿಯಾನಿ ಪಾಯಿಂಟ್. ಅಲ್ಲ ಬಿರಿಯಾನಿ ಕಮ್ಸ್ಕೊಂಡು ಚಪ್ಪಲ್ ಅಂತ ಕಂದಳಿ ಆಲೋಚನೆ ಮಾಡ್ತೀಯ. ಆಗ ಗಾಡಿ ಹಾಳಾಯ್ತು ಕಣಿ, ಅಲ್ಲೇ ತೆಗ ಗಾನ ಚಪ್ಪಲ್ ಬಿಟ್ಟದ್ದು ಬತ್ತಾಯಿ ಕಣದು. ನಾನೀಗ ಬಂದದ್ದು ಎಲ್ಲಿಗೆ ಅಂದ್ರೆ ಆಲೋಚನೆ ಮಾಡ್ತೀಯ. ಬಂದದ್ದು ಬೇರೆ ಎಲ್ಲಿಗೂ ಅಲ್ಲ ಕಣಿ, ಸು ಫ್ರಮ್ ಸೋ ಟಿಕೆಟ್ I ಕಣಿ. ಇವ ಫ್ರೆಂಡ್ ಟಿಕೆಟ್ ತಕಂತಿದ್ದ. ಟಿಕೆಟ್ ಇವತ್ತು ಪಿಕ್ಚರ್ ಕಾಮ ಅಂದೇಳಿ ಹೇಳಿ ಸೀದಾ ನಾನು ಅವನೆಲ್ಲ ಒಟ್ಟು ಸೇರಿ ಬಂತು ಒಂದು ಫೋಟೋ ತಕೊಂಡು ಸೀದಾ ಒಳಗೋಯ್ತು. ಪಿಕ್ಚರ್ ಮುಗೀತು. ಅಲ್ಲಿಂದ ತೀರ್ಥಹಳ್ಳಿಗೆ ಬಾಯ್ ಹೇಳಿಕ್ಕಿ ಸೀದಾ ದಾರಿ ಮೇಲೆ ಬಪ್ಪತ್ತಿಗೆ. ಒಳ್ಳೆ ಒಂದು ನೇಚರ್, ಮಲೆನಾಡೆ ಒಂಥರ ಚಂದ ಅಲ್ಲದೆ. ಅದಕ್ಕೆ ಫೋಟೋ ತೆಗುವಂತ ನಿಲ್ಲಿಸಿ ಅಲ್ಲಿಂದ ಹೊರಟೆ ಸೀದಾ ಬಪ್ಪತ್ತಿಗೆ ಮಾರ್ರೆ. ಒಂದು ಬದಿಗೆ AC ಕೈ ಕೊಟ್ಟಿತ್ತು, ಹಿಮ ಕಟ್ಟಿ ಮಾಡಿ ಹೊಡಿತಿತ್ತು, ಏನೇನು ರೋಡ್ ತೋರುದಿಲ್ಲ ಮಾರ್ರೆ. ಅಂತೂ ಇಂತೂ ಹಂಗು ಹಿಂಗು ಮಾಡಿ ಸೀದಾ ಬಂತು ಚಂಡಿಕಾಂಬದ ಹತ್ರ ಹತ್ರ ಬಂತು. ಚಂಡಿಕಾಂಬ ತಾಯಿಗೆ ಒಂದು ನಮಸ್ಕಾರ ಹೊಡ್ಕ, ದೇವರ ಕೆಳಗೆ ಹೊಪ್ಪಲ್ಲರಿಗೂ ನೀನೇ ಕಾಪಾಡಂತ ಹೇಳಿ ಬೇಡ್ಕಂತ ಬಂತು ಹೆದ್ರದಕ್ಕಂತ. ಯಾಕಂದ್ರೆ ಹೇಳ್ರಿ AC ಇಲ್ದಿದ್ದಕ್ಕೋಸ್ಕರ ಗ್ಲಾಸಾಗಿ ಎಂತೆಂಥದ್ದು ತೋರುದಿಲ್ಲ. ಹಾಗಾಗಿ ಪಟ್ಟ ನನ್ನ ತಮ್ಮ ನೆನಪು ಮಾಡ್ದ, ಅಣ್ಣ ನೀನು ಆಗ ಚಪ್ಪಲ್ ಇಲ್ಲೇ ಬಿಟ್ಟದ್ದು ಅಂತೇಳಿ ಹೇಳಿ. ಅದಕ್ಕೆ ಆ ಚಪ್ಪಲ್ ಎಲ್ಲಿತ್ತು ಕಾಮಂದೆ ಹುಡ್ಕಂತ ಕಣಿ ಕಣಿ ಇಲ್ಲೇ ಚಪ್ಪಲ್ ಬಿಟ್ಟದ್ದು. ಚಪ್ಪಲ್ ತಕೊಂಡಲ್ಲ ಒಂದು ಸೂರ್ಯನ ಒಂದು ಫೋಟೋ ತಕ್ಕೊಂಡು ಸೀದಾ ಮನೆ ಬದಿಗೆ ಪಯಣ ಬಿಡ್ತು. ಅಲ್ಲೊಂದು ಸಣ್ಣಗೊಂದು ಫಾಲ್ಸ್ ಇತ್ತ. ಆ ಫಾಲ್ಸ್ ಹತ್ರ ನಿಲ್ಸದಿದ್ರೆ ಇಂಬಳದ ರಾಶಿ ಅಲ್ಲ. ಅದಕ್ಕೆ ಇಂಬಳ ಇತ್ತು ಮರೆ, ಹಾಪದು ಬೇಡ ಅಂತ ಹೇಳಿ ದೂರಿಂದ ಏಕ ಒಂದು ಸಣ್ಣಕ್ಕೆ ವೀಡಿಯೋ ಫೋಟೋ ತಕ್ಕೊಂಡು ಸೀದಾ ಮನೆ ಬದಿ ಪಯಣ ಬಿಡುತ್ತೆ. ಹೋಯ್, ಇಲ್ಲಿಗೆ ಈ ಮಿನಿ ವ್ಲಾಗ್ ಸ್ಟಾಪ್ ಮಾಡ್ತಿದ್ದೆ. ಬಾಯ್, ಟಾಟಾ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಐನಿ.